ಮ್ಯಾನೇಜರ್ ಅಲ್ಲ ಡಿಪೋ.
ಹ್ಮ್
Chennai bus six ಓ ಕ್ಲಾಕ್ ಹೋಗುತ್ತಲ್ಲ,
ಹ್ಮ್ ಹ್ಮ್
ಅದನ್ನ ಯಾಕೆ ಸ್ಟಾಪ್ ಮಾಡಿದ್ವಿ ಸರ್?
ಅದ ಅದು ಕಲೆಕ್ಷನ್ ಬರ್ತಾ ಇಲ್ಲ ಅಂತ ಇವರು ನಮ್ಮ ಡಿವಿಷನ್ ಅಲ್ಲಿ ಕಲೆಕ್ಷನ್ ಬರ್ತಾ ಇಲ್ಲ.
ಅಲ್ಲ ಸರ್, ಕಲೆಕ್ಷನ್ ಒಳ್ಳೆ ಕಲೆಕ್ಷನ್ ಇರೋದು ಅಲ್ಲೇ.
ಇಲ್ಲ ಸರ್, ಕಲೆಕ್ಷನ್ ಕಡಿಮೆ ಬರ್ತಾ ಇದೆ.
ನೋಡಿ ಸರ್, ಕಲೆಕ್ಷನ್ ಬರುತ್ತೆ ಇಲ್ಲ, government bus public service bus. Secondary ಏನ್ ಬರುತ್ತೆ ಏನಿಲ್ಲ ಅನ್ನೋದು ನೀವು ತಿಳಿಸ್ಬೇಕು ಪಬ್ಲಿಕ್ಗೆ.
ಹ್ಮ್ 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 ಹ್ಮ್
ಈ ರೂಟ್ ಬಸ್ ಹೋಗ್ತಾ ಇದೆ, ಈ ರೂಟ್ ಬಸ್ ಹೋಗೋವಾಗ ನಮ್ಗೆ ಇಷ್ಟು ಖರ್ಚಾಗುತ್ತೆ, ಇಷ್ಟು ಖರ್ಚಿಂದ ನಮಗೆ ಇಷ್ಟು ಬರುತ್ತೆ, ಇಷ್ಟು ಲಾಸ್ ಆಗುತ್ತೆ, ಡ್ರೈವರ್ಸ್ ಪೇಮೆಂಟ್ ಇದೆ, ಕಾಂಟ್ರಾಕ್ಟ್ ಪೇಮೆಂಟ್ಸ್ ಇದೆ, ಡೀಸೆಲ್ ಪೇಮೆಂಟ್ಸ್ ಇದೆ, ಎಲ್ಲ ಇದೆ ಅಂತ ನಾವು ಹೇಳ್ಬೇಕು.
ಹ್ಮ್
ಏನಿಲ್ಲ ಅಂದ್ರೆ ಹಾಕ್ಬೇಕು, ಏನಿಲ್ಲ ಅಂದ್ರೆ ಟಕ್ ಅಂತ ನಿಲ್ಲಿಸ್ಬಿಟ್ರೆ ಎಷ್ಟು ಜನ ಬಾಧೆ ಬೀಳ್ತಾರೆ ಗೊತ್ತಾ? ಅದು ಲಿಸ್ಟ್ ಎತ್ತಿ ನೋಡಿ ಇನ್ಕಮ್ ಎಷ್ಟು ಬರುತ್ತೆ, ಎಷ್ಟು ಖರ್ಚು ಬರುತ್ತೆ ಅಂತ ನೋಡ್ಬೇಕು. ನೋಡಿದ್ರೆ ನೀವು ಸಡನ್ ಆಗಿ ಯಾವ್ದೊಂದು ಅನೌನ್ಸ್ಮೆಂಟ್ ಇಲ್ಲ, ಯಾವ ಒಂದು ಇದಿಲ್ಲ. ಒಂದು ಊರಲ್ಲಿ ಬಸ್ ಅಂದ್ರೆ ಇಂಪಾರ್ಟೆಂಟ್, ಗೌರ್ಮೆಂಟ್ ಬಸ್. ಆದ್ರಲ್ಲಿ ಇವಾಗ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಬಸ್ಗಳು ಹತ್ತು ಪೈಸಾ ಇನ್ಕಮ್ ಇಲ್ದ್ರೆ ಓಡ್ತಾ ಇದೆ. ನಮ್ಮ ಗೌರ್ಮೆಂಟ್ ಸೌಕರ್ಯ ಮಾಡಿದೆ, ಪಬ್ಲಿಕ್ ಸವಲತ್ತು ಮಾಡಿ ಪಬ್ಲಿಕ್ ಓಡಾಡ್ಬೇಕು, ಗೌರ್ಮೆಂಟ್ ಹಣ ಬರುತ್ತೋ ಇಲ್ವೋ ಆದ್ರಿಂದ ಜನ ಓಡಾಡ್ಬೇಕು, ಜನ ಪಬ್ಲಿಕ್ ಸರಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಗೌರ್ಮೆಂಟ್ ನೋಡ್ತಾ ಇದೆ, ಗೌರ್ಮೆಂಟ್ ಮಾಡಿಸ್ತಾ ಇದೆ. ಒಂದು ಎರಡು ಬಸ್ಸು ಬಂದ್ಬಿಟ್ಟು ತಮಿಳ್ನಾಡು ಅಥವಾ ಆಂಧ್ರನೋ ಎಲ್ಲೋ ಹೋಗ್ತಾ ಇದೆ, ಬರ್ತಾ ಇದೆ ನಮ್ಮ ಕರ್ನಾಟಕ ಬಸ್ಗಳು. ಅದೇ ತರ ತಮಿಳ್ನಾಡು ಬಸ್ಸುಗಳು ಬರ್ತಾ ಇದೆ, ಹೋಗ್ತಾ ಇದೆ. ತಮಿಳ್ನಾಡು ಬಸ್ಗೆ ಇನ್ಕಮ್ ಇದೆ, ನಮ್ಮ ಕರ್ನಾಟಕ ಬಸ್ಗೆ ಇನ್ಕಮ್ ಇಲ್ಲ ಅಂದ್ರೆ ಕಷ್ಟ. ಪ್ಲಸ್ಸು ಇಲ್ಲಿಂದ ಓಡೋ ಬಸ್ಸು, ನಮ್ಮ ಕೆ ಜಿ ಎಫ್ ಡಿಪೋ ಇಂದ ಓಡೋ ಬಸ್ಸು ಕೆ ಜಿ ಎಫ್ ಇಂದ ಹೋಗೋವಾಗ ಆನ್ the way ಎಷ್ಟು ಎಲ್ಲ ಅದರಲ್ಲಿ ನಾವು ಎಷ್ಟೋ ಸಲ ಹೋಗಿದ್ದೀವಿ. ನಾವು ಚೆನ್ನೈ ಹೋಗ್ತಾ ಇರೋರು ಬರ್ತಾ ಇರೋರು ಎಷ್ಟೋ ಸಲ ನಾವು ಓಡಾಡಿದ್ದೀವಿ. ನಮಗೆ ಕುತ್ಕೊಳ್ಳೋಕೆ ಕೂಡ ಒಂದೊಂದ್ಸಲ ಜಾಗ ಸಿಕ್ಕಲ್ಲ ಅಂತ ರಶ್ ಇರುತ್ತೆ. ಪಿಕಪ್ಪಿಗೆ ಎಲ್ಲ ಕಡೆ ಪಿಕಪ್ ಇದೆ. ಕೆ ಜಿ ಎಫ್ ಬಿಟ್ರೆ ಕೃಷ್ಣಾವರಿಂದ, ಬೇತಮಂಗಲದಿಂದ, ವಿಕೋಟದಿಂದ, ಪ್ಯಾರ್ನಂಬಟ್ಟದಿಂದ, ಮತ್ತೆ ಕ ವೆಲ್ಲೂರು, ಗುಡಿಯಾತೋಮು, ಹೀಗೆ ಒಂದೊಂದು ಸ್ಟಾಪ್ ಒಂದೊಂದು ಸ್ಟಾಪ್ ಚೆನ್ನೈ ಹೋಗೋ ಗಂಟ ಖಾಲಿನೇ ಇರಲ್ಲ ಗಾಡಿ. ಎಲ್ಲೆಲ್ಲಿ ಸ್ಟಾಪ್ ಇದೆಯೋ ಅಲ್ಲಲ್ಲಿ ಸ್ಟಾಪ್ಗೆ ಫುಲ್ ಆಗ್ತಾರೆ. ನೀವು ಸಡನ್ ಆಗಿ ಏಕ್ದಮ್ ಏನು ಮಾತಿಲ್ಲ, ಏನಿಲ್ಲ, ಏನಾಗಿದೆ ಏನಿಲ್ಲ ವಿಷಯ, ಏನೋ ಒಂದ್ ದಿವಸ ನಿಂತಿದ್ದ ನೋಡಿದ್ರೆ ಇವತ್ತು ಇಲ್ಲ, ಇಲ್ಲ ಇವತ್ತಿಲ್ಲ. ಅದು ತಪ್ಪಲ್ವಾ ಸರ್ ಗಾಡಿ ನಿಲ್ಸೋದು? ಪಬ್ಲಿಕ್ ಸರ್ವಿಸ್ ಅಲ್ವಾ ಸರ್ ಇದು ಇರೋದು? ನೀವು ಸಡನ್ ಆಗಿ ನಿಲ್ಸ್ಬಿಟ್ರೆ ಹೆಂಗೆ ಸರ್ ಅಂತ?
ಹ್ಮ್ ನಮಗೆ ಅದು ರೂಟ್ ನಿಲ್ಸಕ್ಕೆ ಹೇಳಿದ್ದಾರೆ, ನಿಲ್ಸಿದ್ವಿ. ನೋಡೋಣ ಅವರು
ಅಲ್ಲಲ್ಲ, ರೂಟ್ ನಿಲ್ಸಕ್ಕೆ ಹೇಳಿದ್ಯಾ ಸರ್?
ನಮ್ಮ ಡಿವಿಷನ್ ನಮ್ಮ ಮೇಲೆ ಅಧಿಕಾರಿಗಳು ಇರ್ತಾರೆ.
ಹಾ,
ಕಡಿಮೆ ಇದೆ ರೆವಿನ್ಯೂ, ಕಡಿಮೆ ಇದೆ.
ರೆವೆನ್ಯೂ ಜಾಸ್ತಿ ಇದೆ ಸರ್, up to date revenue ಇದೆ.
ಆಯ್ತು, ನಾವು ಹೇಳ್ತೀವಿ division office, ಡಿವಿಷನ್ ಆಫೀಸ್ಗೆ ಹೇಳ್ತೀವಿ, ಡಿಮ್ಯಾಂಡ್ ಇದೆ ಅಂತ ಹೇಳ್ತೀವಿ.
ಹೌದು ಸರ್, ಬಸ್ಸಲ್ಲಿ ಒಂದು ಬೋರ್ಡ್ ಹಾಕ್ಬೇಕು, ಚೆನ್ನಾಗಿ ಹೋಗೋದಿಲ್ಲ ಬಸ್ಸು, ಯಾರು ಬರಬೇಡ ಅಂತ.
ಅಮ್ಮ
ಎಲ್ಲ ಬಂದು ಅಲ್ಲಿ ಕೂತ್ಕೊಂಡಿದ್ದಾರೆ ಮಕ್ಕಳೆಲ್ಲ, ಬಸ್ಸೇ ಇಲ್ಲ. ಹೆಂಗ ಮಾಡೋದು ಸರ್? ನಾವೆಲ್ಲ ಬಡವರು ಇಲ್ಲ, ಕೆ ಜಿ ಎಫ್ ಇರೋರು, ಹೋಗೋರು ಬರೋರು.
ಇದು ಬೇಕಂತ ಎಸ್ ಸಿ ಎಸ್ ಟಿ ಜಾಸ್ತಿ ಇರೋ ಜನ ಇಲ್ಲಿ
ಇಲ್ಲ, ಇಲ್ಲಿ ಆ, ಮತ್ತೆ ಎಂಟು ಗಂಟೆಗೆ ಇದೆ ಬಸ್ ಮತ್ತೆ ಬರ್ತಾ ಇದೆ.
ಇಲ್ಲ ಸರ್. ಮತ್ತೆ ಎಂಟು ಗಂಟೆ ಇರೋದಿಲ್ಲ, ಆರು ಗಂಟೆ ಹೋಗೋದು.
ಇದೆ ಈಗ ನಮ್ಮಲ್ಲಿ
ಎಂಪ್ಲಾಯೀಸ್ಗಳು ಡೈಲಿ ಟ್ರಾವೆಲರ್ಸ್ ಹೋಗೋವ್ರಿಗೆ ಚೆನ್ನಾಗಿತ್ತು ಆ ಗಾಡಿ.
ನೂರ ನೂರ ಹದಿನಾಲ್ಕು ಶೆಡ್ಯೂಲ್ ಇದೆ ರೂಟ್ಗಳು, ಅದರಲ್ಲಿ ಇದೇ ಕಡಿಮೆ ಇರೋದು. ಟೂ ತರ್ಟಿ ನೈನ್ ಚೆನ್ನೈ ಅಂತ ಬೆಳಿಗ್ಗೆ ಹೋಗುತ್ತಲ್ಲ, ಇಪ್ಪತ್ನಾಲ್ಕು ರೂಪಾಯಿ ಅರವತ್ತಾರು ಪೈಸೆ ಬರುತ್ತೆ ಕಿಲೋಮೀಟರ್ಗೆ.
ಹಾ
ಅದು ಐವತ್ತು ರೂಪಾಯಿ ಇದೆ ಖರ್ಚು. ಇಪ್ಪತ್ನಾಲ್ಕು ಅರವತ್ತಾರು ಬಂದಿದೆ, ಬರುತ್ತೆ ತಿಂಗಳ ಪ್ರತಿ ತಿಂಗಳಿಗೆ ಇರುತ್ತೆ. ಅದೇ ಕಡಿಮೆ ಇರೋದು. ಎಷ್ಟು ಡಿಪೋಲಿ ಎಷ್ಟು ದುಡ್ಡಿದೆ, ಅದಕ್ಕಿಂತ ಜನ ಜಾಸ್ತಿ ಅದ್ರಲ್ಲಿ ಓಡಾಡಲ್ಲ.
ಅಲ್ಲ ಸಾರ್, ಹತ್ತು ಗಾಡಿಯಲ್ಲಿ ಒಂದು ಗಾಡಿ ಕಮ್ಮಿ ಆಗೋದು ದೊಡ್ಡ ವಿಷಯ ಇಲ್ಲ ಸಾರ್.
ಅಲ್ಲಲ್ಲ, ಆಯ್ತು, ಅದರಲ್ಲಿ ಅಷ್ಟು
ಯಾಕಂದ್ರೆ ಇನ್ಕಮ್ ಎಲ್ಲ ಪ್ರತಿಯೊಂದು ಇನ್ಕಮ್ ಮಾಡ್ಲಿಕ್ಕೆಲ್ಲ ಗೌರ್ಮೆಂಟ್ ಬಸ್ ಇಲ್ಲ, ಗೌರ್ಮೆಂಟ್ ಬಸ್ಸಲ್ಲಿ ಇನ್ಕಮ್ ಎಲ್ಲ ನೋಡೋದು, ಇನ್ಕಮ್ ನೋಡೋದಲ್ಲ.
ಇನ್ಕಮ್ ಅಂತಿಲ್ಲ, ಯಾವುದೇ ಇನ್ಕಮ್ ಬರಲ್ಲ ಬಿಡಿ. ಇನ್ಕಮ್ ಅಂತ ಯಾವ್ದು ಬರಲ್ಲ. ಒಂದು ಹತ್ತು ರೂಟ್ ಬಿಟ್ರೆ ಯಾವ್ದು ಇನ್ಕಮ್ ಬರಲ್ಲ.
ಹಾ ಅಲ್ಲಲ್ಲ ಹಂಗೆ ಇದೆ.
ಅಲ್ಲ, ಅಟ್ಲೀಸ್ಟ್ ಇದು ಜನ ಆದ್ರೂ ಜಾಸ್ತಿ ಓಡಾಡಲ್ಲ. ಇಪ್ಪತ್ನಾಲ್ಕು ರೂಪಾಯಿ ಇದೆ ಆಯ್ತಾ?
ಇವಾಗ ನೋಡಿ ಸರ್, ನಮ್ಮ ಕರ್ನಾಟಕನಾಗ ಲೋಕಲ್ ಬಸ್ಗೆ
ಹ್ಮ್ ಸರಿ, ನಾವು ಡಿವಿಷನ್ಗೆ ಹೇಳ್ತೀವಿ.
ಡಿವಿಷನ್ಗೆ ನಾವು ಹೇಳ್ತೀವಿ, ಆರ್ಡರ್ ಕಳಿಸ್ತೀವಿ ಸರ್.
ಹ್ಮ್
ನೀವು ಅಟ್ ಪ್ರೆಸೆಂಟ್ ಗಾಡಿ ಬಿಡೋದು ಬಿಡ್ತಾ ಇರ್ರಿ, ಸ್ಟಾಪ್ ಮಾಡಬೇಡಿ, ಗಾಡಿ ಬಿಡಿ. ಯಾಕಂದ್ರೆ ಬೆಳಗ್ಗೆ ಆರು ಗಂಟೆಗೆ ಬಂದು ನೋಡ್ರಿ ಬಸ್ ಸ್ಟ್ಯಾಂಡಲ್ಲಿ ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂದ್ಬಿಟ್ಟು. ಇಡೀ ಸ್ಟೇಟು ಇಡೀ ಜಾಗ ಎಲ್ಲೆಲ್ಲಿ ಸ್ಟಾಪ್ ಇದೆಯೋ ಆ ಸ್ಟಾಪಲ್ಲೆಲ್ಲ ನೋಡ್ರಿ, ಯಾರನ್ನ ಬಿಟ್ಟು ನೋಡ್ರಿ, ವಿಜಿಲೆನ್ಸ್ ನೋಡ್ರಿ. ಇದೆ ಜನ ಇದ್ದಾರೆ, ಹೋಗ್ತಾರೆ ಬರ್ತಾರೆ. ನಿಮ್ಮ ಇಪ್ಪತ್ನಾಲ್ಕು ರೂಪಾಯಿ ಕಿಲೋಮೀಟರ್ಗೆ ಅಂದ್ರೆ ಐವತ್ತು ರೂಪಾಯಿ ಕಿಲೋಮೀಟರ್ ತರ ಬರುತ್ತೆ. ಒಂದೊಂದು ಸೀಸನ್ ಅಲ್ಲಿ ಮಾತ್ರ ಇರಲ್ಲ, ಮಿಕ್ಕ ಸೀಸನ್ ಈಗ ಮದುವೆ ಸೀಸನ್ ಅಲ್ಲಿ ಇರುತ್ತೆ, ಪಬ್ಲಿಕ್ ವರ್ಕ್ ಸೀಸನ್ ಇರುತ್ತೆ, ಎಲ್ಲ ಟೈಮಲ್ಲಿ ಇರುತ್ತೆ ಸರ್.
ಹ್ಮ್
ನಾವು ಇವಾಗ ನಿಮ್ಮ ಡಿ ಸಿಗೆ ಮಾತಾಡ್ತೀವಿ, ನಾವೇನು ಅಷ್ಟು ಈಸಿ ಇಲ್ಲ. ಇವಾಗ ಪ್ರೆಸಿಡೆಂಟ್ ಸ್ಟಾಪ್ ಮಾಡಿರೋದು ಗಾಡಿನ ಬಿಡಿಸಿ ಹೋಗ್ಲಿ. ಮತ್ತೆ ಏನಿದೆ ಅಂದ್ಬಿಟ್ಟು ಏನ್ ಪಬ್ಲಿಕ್ ಇದು ಇಲ್ದ್ರೆ ಪಬ್ಲಿಕ್ಗೆ ಕಷ್ಟ ಕೊಡಿದ್ರೆ ಏನ್ ಮಾಡ್ಬೇಕು ಅದನ್ನ ವ್ಯವಸ್ಥೆ ಮಾಡ್ರಿ. ಅದು ಬೇಕಾದ್ರೆ ನೀವು ಯಾರಿಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ನಾವು ಮಾತಾಡ್ತೀವಿ. ಇವಾಗ ಯಾಕಂದ್ರೆ ನಾವು ಬಂದಿರೋದು ಇವಾಗ ಸಡನ್ ಆಗಿ ಒಬ್ರು ಮಾತ್ರ ಬಂದು ಹೋಗಿ, ಯಾಕಂದ್ರೆ ಆ ಇಲ್ಲಿ ಧರಣಿ ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು ಏನ್ ಬೇಕಾಗಿಲ್ಲ. ಏನ್ ಕಾರಣ ಕಾರಣ ಗೊತ್ತಾಗ್ಬೇಕು ನಮ್ಗೆ. ಕಾರಣದ ಮೇಲೆ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ತೀವಿ ರಿಕ್ವೆಸ್ಟ್ ಮಾಡ್ತೀವಿ ಯಾಕಂದ್ರೆ ಪಬ್ಲಿಕ್ ಪ್ರಾಬ್ಲಮ್ಮು, ಪಬ್ಲಿಕ್ ಡೈಲಿ ಹೋಗ್ತಾ ಬರ್ತಾ ಇರೋ ಗಾಡಿ, ಅದನ್ನ ನಂಬ್ಕೊಂಡು ಡೈಲಿ ಟ್ರಾವೆಲ್ ಮಾಡೋರೆಲ್ಲ ತುಂಬಾ ಜನ ಇದ್ದಾರೆ. ಅರ್ಜೆಂಟ್ ಆಗಿ ಹೋಗೋ ಜನ ತುಂಬಾ ಇದ್ದಾರೆ. ಈ ಕೆ ಜಿ ಎಫ್ ಇಂದ ನಮಗೆ ಡೈರೆಕ್ಟ್ ಚೆನ್ನೈ ಹೋಗೋಕೆ ಟ್ರೈನ್ ಇಲ್ಲ.
ಡೈರೆಕ್ಟ್ ಚೆನ್ನೈ ಹೋಗ್ಬೇಕಾದ್ರೆ, ಕ ವೆಲ್ಲೂರು ಹೋಗ್ಬೇಕಾದ್ರೆ, ಗುಡಿಯಾತ್ರ ಹೋಗ್ಬೇಕಾದ್ರೆ, ಅಥವಾ ಪ್ಯಾರಂಪೇಟೆ ಹೋಗ್ಬೇಕಾದ್ರೆ, ವಿಕೋಟ ಹೋಗ್ಬೇಕಾದ್ರೆ ಈ ಗಾಡಿ ಇದೆ.
ಹ್ಞೂ
ಡೈರೆಕ್ಟ್ ಹೋಗೋದು. ಪಬ್ಲಿಕ್ಗೆ ತೊಂದರೆ ಇಲ್ಲದೆ ಕೆಲಸ ಇದೆ. ಇವಾಗ ಟ್ರೈನ್ಗೆ ಹೋಗ್ಬೇಕಾದ್ರೆ ಬಂಗಾರಪೇಟೆ ಹೋಗ್ಬೇಕು, ಬಂಗಾರಪೇಟೆಯಿಂದ ಹೋಗ್ಬೇಕು, ದೂರ ಆಗುತ್ತೆ. ಇದು ಆರು ಗಂಟೆ ಇರೋದ್ರಿಂದ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಹೋಗಿ ಸೇರ್ತೀವಿ. ಎಷ್ಟೋ ಕಾರ್ಯಕ್ರಮ ಇರುತ್ತೆ ಸಾರ್, ಒಳ್ಳೇದು ನಡೀತಾ ಇದೆ, ಮದುವೆ ಆಗುತ್ತೆ, ಸಾವು ಆಗುತ್ತೆ, ಯಾವ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿತ್ತು ಗಾಡಿ. ಅದರಿಂದ ಅದನ್ನು ದಯವಿಟ್ಟು ನಿಲ್ಲಿಸಬೇಡಿ.
ಸರಿ ಸರ್, ಆಯಿತು, ನಾವು ಹೇಳ್ತೀವಿ, ನಾವು ಡಿವಿಷನ್ ಆಫೀಸರ್ಗೆ ಹೇಳ್ತೀವಿ. ನೀವು ನನ್ನ ಹತ್ರ ಡಿವಿಷನ್ಗೆ ಸ್ವಲ್ಪ ಹೋಗಿ ಬಂದು.
ಡಿವಿಷನ್ ನಾಳೆ ಹೋಗ್ತೀವಿ, ನಾವು ಲೆಟರ್ ಕೊಡ್ತೀವಿ, ಅದ್ರ ಬಗ್ಗೆ ಏನೋ ತೊಂದರೆ ಇಲ್ಲ.
ಹ್ಞೂ, ಸರಿ ಸರ್. ನಿಮ್ಮ ಹೆಸರು ಸರ್?
ಅನ್ಬು ಅಂದ್ಬಿಟ್ಟು.
ಅನ್ಬು.
ಹಾ, ಅನ್ಬು, ಕರ್ನಾಟಕ ಸ್ಟೇಟ್ ಸೆಕ್ರೆಟರಿ, ಕಾರ್ಮಿಕರ ಸಂಘ, A D M K.